ಜಾರಿಯಾಗಲಿ, ಜಾರಿಯಾಗಲಿ. ಒಳ ಮೀಸಲಾತಿಯನ್ನು ದಾರಿ ತಪ್ಪಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿಯನ್ನು ದಾರಿ ತಪ್ಪಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿಯನ್ನು ದಾರಿ ತಪ್ಪಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜಾರಿಯಾಗಲಿ, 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 ಜಾರಿಯಾಗಲಿ. ಒಳ ಮೀಸಲಾತಿ. ಅಯ್ಯಯ್ಯೋ, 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 ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗರಿಗೆ ಮೋಸ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. 7% ಬೇಕೇ ಬೇಕು, 7% ಬೇಕೇ ಬೇಕು, 7% ಜನಸಂಖ್ಯೆ ಅನುಗುಣವಾಗಿ ಬೇಕೇ ಬೇಕು, ಜನಸಂಖ್ಯೆ ಅನುಗುಣವಾಗಿ 7% ಬೇಕೇ ಬೇಕು. ಜೈ ಮಾದಿಗ, ಜೈ ಮಾದಿಗ.
ಸರ್, ಇಲ್ಲಿವರೆಗೂ ಕೂಡ ನಿನ್ನೆಯಿಂದ ನಾವು ಒಂದು ಮಾದಿಗರ ಮಹಾಧರ್ಮ ಯುದ್ಧ SC ವರ್ಗೀಕರಣ ಜಾರಿ ಆಗಬೇಕಂತೇಳಿ ಸುದೀರ್ಘ 30 ವರ್ಷಗಳ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಿನ್ನೆಯಿಂದ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಸಮುದಾಯದ ಬಂಧುಗಳು ಬಂದು ಒಂದು ಬೃಹತ್ ಮಟ್ಟದ ಒಂದು ರೋಡಿಗಿಳಿದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದ್ದೀವಿ. ಆದರೂ ಈ ಬಂಡ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವೊಬ್ಬ ಸಚಿವನು ಕೂಡ ನಮ್ಮ ಕಡೆ ಬರಲಿಲ್ಲ. ಹಾಗಾಗಿ ಮಾದಿಗ ದಂಡೋರ ತೀವ್ರವಾಗಿ ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯನವರಿಗೆ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಿ ಜಿಲ್ಲೆಗೆ ಬಂದಂಥ ಸಂದರ್ಭದಲ್ಲಿ ಕೂಡ ಅವ್ರು ಏನು ಹೇಳ್ತಾ ಇದ್ರು, ನಾನೇ ಮಾಡೋವನು, ನಾನೇ ಮಾಡೋವನು, ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡ್ತೀನಿ, ನಿಮ್ಗೆ ಅನ್ಯಾಯ ಮಾಡಲ್ಲ ಅಂತ ಹೇಳುವಂಥ ಸಿದ್ದರಾಮಯ್ಯನವರು ಇವತ್ತು ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ಕಾಣದ ಕೈಗಳು ಅಂತಂದರೆ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಾತು ಕೇಳಿ, ಜಿ ಪರಮೇಶ್ವರ್ ಮಾತು ಕೇಳಿ ಮತ್ತು ಪ್ರಿಯಾಂಕ್ ಖರ್ಗೆ ಅವ್ರ ಮಾತು ಕೇಳಿ ಮತ್ತು ಎಚ್ ಸಿ ಮಹದೇವಪ್ಪ ಅವರು ಸಮಾಜ ಕಲ್ಯಾಣ ಮಂತ್ರಿ ಮಾತು ಕೇಳಿ ಮಾದಿಗರಿಗೆ ಮೋಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಸಿದ್ದರಾಮಯ್ಯನವರಿಗೆ ತೀವ್ರವಾಗಿ ನಾವು ಮಾದಿಗ ದಂಡೋರದಿಂದ ಖಂಡಿಸ್ತಾ ಇದ್ದೀವಿ. ಅವರು ಏನಾದರೂ ಇವತ್ತು ಕ್ಯಾಬಿನೆಟ್ನಲ್ಲಿ 6%, 6-6% ಏನಾದರೂ ತೀರ್ಮಾನಕ್ಕೆ ತಗೊಂಡು ಜಾರಿಗೊಳಿಸಿದ್ರೆ ಅದಕ್ಕೆ ನಾವು ಒಪ್ಪುವುದಿಲ್ಲ. ಮಾದಿಗ ದಂಡೋರ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ 7% ಬೇಕಂತೇಳಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಆದರೂ ಎಚ್ ಎನ್ ನಾಗಮೋಹನ್ ದಾಸ್ ವರದಿಯಲ್ಲಿ ಸ್ಪಷ್ಟವಾದ ಅಂಕಿಅಂಶಗಳು ಕೊಟ್ಟಿದ್ದಾರೆ, ದತ್ತಾಂಶವನ್ನು ಕೊಟ್ಟಿದ್ದಾರೆ. ಏನಂತೆ, ಎಲ್ಲ ಜಿಲ್ಲೆಗಳಲ್ಲಿ ಸರ್ವೆ ಮಾಡಿ, ಮನೆ ಮನೆಗೆ ಸರ್ವೆ ಮಾಡಿ, ಅವರ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡಿ, ಸಾಮಾಜಿಕ ನ್ಯಾಯ ಯಾರು ಹಿಂದುಳುವಿಕೆ ಇದ್ದಾರೆ, ಯಾರು ಹಿಂದೆ ಬಿದ್ದಿದ್ದಾರೆ, ಸಾಮಾಜಿಕ ನ್ಯಾಯ ಆಗಿರ್ಬೋದು, ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ರಂಗದಲ್ಲಿ ಅಧ್ಯಯನ ಮಾಡಿದಂಥ ಎಚ್ ಎನ್ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಸೋರಿಕೆಯಾದಂಥ ವರದಿ ನಾವು ಈಗಾಗಲೇ ಪತ್ರಿಕಾ ಮೀಡಿಯಾದಾಗ ಬಂದಂಥ ವರದಿಯಲ್ಲಿ ಮಾದಿಗರಿಗೆ 6%, ಒಲೆಯರಿಗೆ 5%, ಟಚಬಲ್ಸ್ ಲಂಬಾಣಿ, ಒಡ್ರು, ಬೋವಿ ಮತ್ತು ಕೊರ್ಮ ಸಮುದಾಯಗಳಿಗೆ 4%, ಆದಿ ದ್ರಾವಿಡ, ಆದಿ ಆಂಧ್ರ, ಆದಿ ಕರ್ನಾಟಕ ಅಂತೇಳಿ 1%, ಅಲಿಮಾರು ಸಮಾಜಕ್ಕಂತ 1% ಅಂತೇಳಿ ಈಗಾಗಲೇ ಅಂಕೆ ಸಂಖ್ಯೆಯನ್ನು ಕೂಡ ಎಲ್ಲ ಪತ್ರಿಕೆಯಲ್ಲಿ ಬಂದಿದ್ದು ನಾವು ನೋಡಿದ್ದೀವಿ. ಆದರೆ ನಿನ್ನೆ ನಡೆದಂಥ ಬೆಳವಣಿಗೆಯಲ್ಲಿ ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ ಅಂತೆ ನಮ್ಮ ಮಾಹಿತಿಗೆ ಬಂದಿದೆ. ಮತ್ತು ಹೋಮ್ ಮಿನಿಸ್ಟರ್ ಮನೆಯಲ್ಲಿ ಸ್ವತಃ ನಮ್ಮ ಸಚಿವರುಗಳು, ಮಾಜಿ ಸಚಿವರುಗಳು ಎಚ್ ಆಂಜನೇಯವರು ದಲ್ಲಾಳಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಆಂಜನೇಯವರು ಮಾದಿಗರಿಗೆ ಮೋಸ ಮಾಡ್ತಾ ಇದ್ದಾರೆ. ಮಾಜಿ ಸಚಿವರು ಆಂಜನೇಯವರು ಮೋಸ ಮಾಡ್ತಾ ಇದ್ದಾರೆ. ಸಮಾಜ ಕಲ್ಯಾಣ ಸಚಿವರು ಮೋಸ ಮಾಡ್ತಾ ಇದ್ದಾರೆ. ಜಿ ಪರಮೇಶ್ವರ್ ಮೋಸ ಮಾಡ್ತಾ ಇದ್ದಾರೆ ಮಾದಿಗರಿಗೆ. ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಬರಲಿ, ತಕ್ಕ ಪಾಠ ಕಲಿಸ್ತೀವಿ, ಅವ್ರಿಗೆ ಸೋಲಿಸೇ ಸೋಲಿಸ್ತೀವಿ. ಮಾದಿಗರ ಶಾಪ ತರ್ತದೆ, ಮಾತಂಗ ಶಾಪ ತರ್ತದೆ. ಇವತ್ತು ನಾವು ಬೀದಿಗಿಳಿದು ಹೋರಾಟ ಮಾಡಿದವರು ನಾವು. ಒಲೆಯರು ಎಂದೂ ಕೂಡ ಹೊರಗೆ ಬಂದಿಲ್ಲ, ರೋಡಿಗೆ ಬಂದಿಲ್ಲ. ಛಲವಾದಿಗಳು ಎಂದೂ ಹೋರಾಟ ಮಾಡಿಲ್ಲ. ಅವರಿಗೆ 6% ಯಾವಾದ್ರ ಮೇಲೆ ಕೊಡ್ತೀರಾ? ನಮ್ಮದು ಈ ರಾಜ್ಯದಲ್ಲಿ 37 ಲಕ್ಷ ಜನಸಂಖ್ಯೆ ಇದೀವಿ ಅಂತೇಳಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದ ವರದಿ ಹೇಳ್ತಾ ಇದೆ. ಅವ್ರದ್ದು ಎಷ್ಟಿದೆ? 30 ಲಕ್ಷ ಇದ್ದಾರೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಅವ್ರದ್ದು 37%ಗೆ ನೀವು 5% ಕೊಡಿ, 37 ಲಕ್ಷ ಇರೋರಿಗೆ ನಾವು 6% ಕೊಡಿ. ನೀವು ಸಮಾನ ಹಂಚಿಕೆ ಯಾವ ರೀತಿ ಕೊಡ್ತೀರಾ? ಯಾವ ಆಧಾರ ಮೇಲೆ ಕೊಡ್ತೀರಾ? ನೀವು ಯಾವ ಮಾನದಂಡ ಮೇಲೆ ಕೊಡ್ತೀರಾ? ನಿಮ್ಗೆ ಯಾವ ರಾಜಕೀಯ ಮೋಸ ಅಲ್ವಾ ಇದು? ಮಾದಿಗರಿಗೆ ಕಣ್ಣಿಗೆ ಮಣ್ಣೆರಚುವಂಥ ಪಕ್ಷ ಈ ರಾಜ್ಯದಲ್ಲಿ ಯಾವುದಾದಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಮಾದಿಗ ದಂಡೋರ ನಾವು ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ. ಮಾದಿಗ ದಂಡೋರ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ, ಅವರ ಆದೇಶದಲ್ಲಿ ನಾವು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಪ್ರಾಣ ಹೋದರೂ ಪರವಾಗಿಲ್ಲ, ನಮ್ಮ ರಕ್ತವನ್ನು ಚೆಲ್ಲಿ ಆದರೂ ನಾವು ಒಳ ಮೀಸಲಾತಿ 7% ಪಡೆಯುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. 22ನೇ ತಾರೀಕುವರೆಗೆ ನಾವು ಇಲ್ಲೇ ಉಪವಾಸ ಸತ್ಯಾಗ್ರಹವನ್ನು ಕೊಡ್ತೀವಿ. ನಮಗೆ ಏನೇ ಆಗಲಿ, ನಾವು ಕಾಂಗ್ರೆಸ್ ಸರ್ಕಾರ ನಮಗೆ ಮೋಸ ಮಾಡ್ತದೆ. ಈ ಸಂದರ್ಭದಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ಈಗ ಕಾಣದ ಕೈಗಳಂತ ಹೇಳಂಗಿಲ್ಲ, ಸ್ಪಷ್ಟವಾಗಿ ಅವ್ರ ಹೆಸರುಗಳನ್ನು ಬಹಿರಂಗಪಡಿಸಿದ್ದೀನಿ. ನಾವು ಒಲೆಯರು ಮತ್ತು ಮಾದಿಗರು ಅಣ್ಣ ತಮ್ಮಂದಿರು ಅಂತ ಹೇಳ್ಕೊಂತಿದ್ವಿ ಇಲ್ಲಿವರೆಗೂ. ಇವತ್ತು ಯಾರಾದರೂ ವೈರಿಗಳಿದ್ರೆ ಛಲವಾದಿಗಳೇ ನಮ್ಮ ವೈರಿಗಳು, ಛಲವಾದಿ ಸಮುದಾಯದ ನಮ್ಮ ವೈರಿಗಳು. ನಮ್ಮ ಮೀಸಲಾತಿಯನ್ನು ಕದ್ದು ತಿನ್ನುತ್ತಿರುವ AICC ಅಧ್ಯಕ್ಷರು, ಅವರ ಮಗ ಪ್ರಿಯಾಂಕ ಖರ್ಗೆ ಅವರು, ಜಿ ಪರಮೇಶ್ವರ್ ಅವರು, ಮಹದೇವಪ್ಪನವರು, ಹಾಗೆ ನಮ್ಮ ಮಂತ್ರಿಗಳು ಕೂಡ ಕೈಗೊಂಬೆಗಳಾಗಿ ಕೂತ್ಕೊಂಡಿದ್ದಾರೆ. ನಮ್ಮ ಮಂತ್ರಿಗಳಿಗೂ ನಾಚಿಕೆ ಮಾನ ಮರ್ಯಾದಿಲ್ಲ. ಕೆ ಎಚ್ ಮುನಿಯಪ್ಪನವರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ಆರ್ ಬಿ ತಿಮ್ಮಪ್ಪ ಅವರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ರಾಜೀನಾಮೆ ಕೊಟ್ಟು ಹೊರಗಡೆ ಬನ್ರಿ. ಸಮಾಜದ ಪರವಾಗಿ ನೀವು ಏನಾದಿದ್ರೆ ಕೆ.ಎಚ್. ಮುನಿಯಪ್ಪ ಸಾಹೇಬ್ರೆ, ನಿಮಗೆ ಸಮುದಾಯ ನಿಲ್ಲುತ್ತೆ ನಿಮ್ಮ ಪರವಾಗಿ. ಏನಾದರೂ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ರೆ ನಿಮ್ಮ ಮನೆಗೆ ಕೂಡ ಗೆರವಾಗ್ತೀವಿ, ನಿಮ್ಮ ಮನೆಗೂ ನಾವು ಮುತ್ತಿಗೆ ಹಾಕ್ತೀವಿ. ಕೆ.ಎಚ್. ಮುನಿಯಪ್ಪನ ಆಗಿರ್ಬೋದು, ಆರ್.ಬಿ. ತಿಮ್ಮಾಪುರ ಆಗಿರ್ಬೋದು, ಯಾರೇ ಆಗಲಿ ಸಾಮಾಜಿಕ ನ್ಯಾಯ ಕೊಡ್ಬೇಕಂತೇಳಿ ನೀವೇನೋ ಕನಸು ಕಂಡಿದ್ದೀರಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟೆ ಕಡೆಗಿರುವಂಥ ಸಮುದಾಯಕ್ಕೆ ಕೂಡ ನ್ಯಾಯ ಸಿಗಬೇಕಂತ ಅವರ ಕನಸಿತ್ತು. ಆದ್ರೆ ಇಲ್ಲಿವರೆಗೂ ಕನಸು ನೆನಸಾಗ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸಿದಂತ ಕಾಂಗ್ರೆಸ್ ಪಾರ್ಟಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಳ್ಳೋಕೆ ನೈತಿಕತೆ ಇಲ್ಲ ನಿಮಗೆ. ಇವತ್ತು ಎಚ್ ಆಂಜನೇಯ ಅವರು ಇವತ್ತು ಒಳ ಮೀಸಲಾತಿ ಪರ ಹೋರಾಟ ಅಂತ ಹೇಳ್ತಾ ಇದ್ದಾರೆ. ಒಳ ಮೀಸಲಾತಿ ಪರ ಹೋರಾಟ ಎಂದೂ ಆತ ರೋಡಿಗೆ ಬಂದಿಲ್ಲ. ಇವತ್ತು ತನ್ನ ತನ್ನ ಬೆಳೆ ಬೇಯಿಸ್ಕೊಳ್ಳಕ್ಕ, ತನ್ನ ರಾಜಕೀಯ ಹಿತಾಸಕ್ತಿಗಾಗಿ ಇವತ್ತು ಸಮುದಾಯನ ದಿಕ್ತಪ್ಪಿಸ್ತಾ ಇದ್ದಾನೆ. ಅದಕ್ಕೆ ಆಂಜನೇಯವರಿಗೆ ನಾವು ಧಿಕ್ಕಾರ ಹೇಳ್ತಾ ಇದ್ದೀವಿ. ನಮಗೆ 7% ಬರ್ಬೇಕು. ಇದೇ ಆಂಜನೇಯವರು 7% ಬರ್ಬೇಕಂತೇಳಿ ಆ ವಿಧಾನಸೌಧದಲ್ಲಿ ಪ್ರೆಸ್ ಮೀಟ್ ಮಾಡಿ ಬಂದ್ರು. ಯಾಕೆ 7% ನಮಗೆ ಕೊಡ್ಲಿಲ್ಲ? ಯಾಕೆ ಇವತ್ತು ಆರ್ ಆರ್ ಅಂತ ಮಾತಾಡ್ತಾ ಇದ್ರಿ? ನಿಮಗೆ ತಾಕತ್ತು, ಧೈರ್ಯ, ದಮ್ಮಿದ್ರೆ ಸಿದ್ದರಾಮಯ್ಯ ಸಾಹೇಬ್ರೆ, ನಾವು ನಿಮ್ಮ ಜೊತೆಗೆ ನಿಲ್ತೀವಿ. ನೀವು ನಮ್ಗೆ 7% ಕೊಟ್ಟು ನಮಗೆ ನೋಡಿ, ಸಮುದಾಯ ನಿಮ್ಮ ಪರವಾಗಿ ಇರ್ತದೆ. ಒಂದು ವೇಳೆ ಆರು ಆರು ಕೊಟ್ಟರೆ ನಿಮ್ಮದು ಯಾವ ಜಿಲ್ಲೆಗೆ ಬಂದರೂ ಕೂಡ ಗೆರವು ಮಾಡ್ತೀವಿ, ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ, ನಿಮ್ಗೆ ಅವಮಾನ ಮಾಡ್ತೀವಿ. ಈ ವೇದಿಕೆ ಮುಖಾಂತರ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ.